ಹಲೋ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಸಂಖ್ಯಾಶಾಸ್ತ್ರ ಪಾಠದಲ್ಲಿನ ಮತ್ತೆ ಅಧಿಕ ಇರುವ ಓಜಿವ್ ಅನ್ನುವಂಥ 3 ಅಂಕದ ಪ್ರಶ್ನೆಯನ್ನು ಅಭ್ಯಾಸ ಮಾಡೋಣ. ಇಲ್ಲಿ ವರ್ಗಾಂತರ ಕೊಟ್ಟಿರ್ತಾರೆ, ಅದೇ ರೀತಿ FI ಅಂದರೆ ಆವೃತ್ತಿಯನ್ನು ಕೊಟ್ಟಿರ್ತಾರೆ. ನಾನು ಇನ್ನೂ 2 ಕಾಲಮನ್ನು ರಚನೆ ಮಾಡಬೇಕು. ಗ್ರಾಫ್ ಹಾಗೆ ಇದೆ. ಇಲ್ಲಿ ನಾನು ಸಂಚಿತ ಆವೃತ್ತಿ ಮಾಡ್ತಾ ಇದ್ದೇನೆ. ಅಧಿಕ ಇರುವ ಓಜಿವಿಗೆ ಸಹಿತ ನಾವು ಸಂಚಿತ ಆವೃತ್ತಿಯನ್ನು ಮಾಡ್ತೀವಿ. ಬಟ್ ಹೇಗೆ ಮಾಡ್ತೀವಿ ಅನ್ನೋದು ನೀವು ನೋಡಬೇಕಾಗುತ್ತೆ. ಹಿಂದಿನ ತರಗತಿಯಲ್ಲಿ ನಾವು ಕಡಿಮೆ ಇರುವ ಓಜಿವಿಗೆ ಮೇಲೆಯಿಂದ ಕೂಡಿಸ್ತಾ ಬಂದಿದ್ದೀವಿ ಆವೃತ್ತಿಯ ಸಂಚಿತ ಆವೃತ್ತಿ ಮಾಡಬೇಕಾದ್ರೆ. ಇಲ್ಲಿ ನಾವು ಅಧಿಕ ಇರುವ ಓಜಿನಿಗೆ ಯಾವ ರೀತಿ ಮಾಡ್ತೀವಿ ಅಂತಕ್ಕಂಥ ನೋಡಿ. ಈ ಫಸ್ಟ್ FI ಇರುವಂಥ ಆವೃತ್ತಿಯನ್ನು ಕೂಡಿಸ್ಕೊಂಡಾಗ ನಮಗೆ ಎಷ್ಟು ಸಿಗುತ್ತೆ? N is equal to 20 ಸಿಗುತ್ತೆ. ಈ 20 ಅನ್ನೋದು ಫಸ್ಟ್ ನಾವು ಮೇಲ್ಗಡೆಗೆ ಹಾಕ್ತೀವಿ. ಆಗ ನಾವು 20ರಲ್ಲಿ 1 ಕಳೆದ್ರೆ ಎಷ್ಟಾಗುತ್ತೆ? 19. 19ರಲ್ಲಿ 20ರಲ್ಲಿ 1 ಕಳೆದ್ರೆ 19 ಆಗುತ್ತೆ. ಈ ರೀತಿ ಬರುತ್ತೆ. 19ರಲ್ಲಿ ಮತ್ತೆ ನಮಗೆ 2 ಕಳೆದಾಗ 17 ಆಗುತ್ತೆ. 17ರಲ್ಲಿ ಮತ್ತೆ ನಾವು 1 ಕಳೆದ್ರೆ ಎಷ್ಟಾಗುತ್ತೆ? 16 ಆಗುತ್ತೆ. ಮತ್ತೆ ನಾವು 16ರಲ್ಲಿ 5 ಕಳೆದ್ರೆ ಎಷ್ಟಾಗುತ್ತೆ? 11 ಆಗುತ್ತೆ. 11ರಲ್ಲಿ ನಾವು 6 ಕಳೆದಾಗ ಎಷ್ಟಾಗುತ್ತೆ? 5 ಆಗುತ್ತೆ. 5ರಲ್ಲಿ ನಾವು 2 ಕಳೆದಾಗ 3 ಆಗುತ್ತೆ. ಸೊ ನಮಗೆ ಇಲ್ಲಿ ಕೆಳಗಡೆ ಇರುವಂಥ 3 ಮತ್ತು ಇಲ್ಲಿ ಬಂದಿರುವಂಥ 3 ಎರಡು ಏನಾಗಿರಬೇಕು? ಸಮವಾಗಿರಬೇಕು. ಹಾಗಾದಲ್ಲಿ ಮಾತ್ರ ನಾವು ಇಲ್ಲಿ ಕ್ಯಾಲ್ಕುಲೇಷನ್ ಮಾಡಿದ ಸಂಚಿತ ಆವೃತ್ತಿ ಸರಿಯಾಗಿದೆ ಅಂತ ಅರ್ಥ. ಈಗ ನಾವು ಸಂಚಿತ ಆವೃತ್ತಿ ಬಂದಿದೆ. ನಾವು ಅದಕ್ಕೆ ಇರುವ ಓಜಿವ್ ಮಾಡಬೇಕಾದ್ರೆ ಎಕ್ಸ್ ಅಕ್ಷದ ನಾವು ಕೆಳಮಿತಿಗಳನ್ನು ತೆಗೆದುಕೊಳ್ತೇವೆ. ಎಕ್ಸ್ ಅಕ್ಷದಲ್ಲಿ ನಾವು ಕೆಳಮಿತಿಗಳನ್ನು ತೆಗೆದುಕೊಳ್ತೇವೆ. ವೈ ಅಕ್ಷದಲ್ಲಿ ಸಂಚಿತ ಆವೃತ್ತಿಯನ್ನು ತೆಗೆದುಕೊಳ್ತೇವೆ. ಸೊ ಈಗ ನೋಡಿ, ಬಿಂದುಗಳು ಬರೆಯೋಣ. ಇಲ್ಲಿ ಕೆಳಮಿತಿಗಳಂದ್ರೆ 0, 2, 4, 6, 8, 10, 12. ಸಂಚಿತ ಆವೃತ್ತಿ ಅಂದರೆ ಇದು. ಬಿಂದುಗಳು ಬರಿತೇನೆ. ಸೊ ಎಕ್ಸ್ ಏನಿದೆ ಕೆಳಮಿತಿಗಳು 0, 20, 2, 19, 4, 17, 6, 16, 8, 11, 10, 5, 12, 3 ಈ ರೀತಿಯಾಗಿ ನಾವು ಬಿಂದುಗಳನ್ನು ಬರಿತೇವೆ. ಈಗ ಗ್ರಾಫಲ್ಲಿ ಬನ್ನಿ ಹಾಕೋಣ. 0, ಇಲ್ಲಿ ನಾವು ಗ್ರಾಫಲ್ಲಿ ಬರಿತೀವಿ 2, 4, 6, 8, 10, 12, 14. ಇಲ್ಲಿ ಕೂಡ ನಾವು 2, 4, 6, 8, 10, 12, 14, 16, 18, 20. ಇಲ್ಲಿ 0, 20 ಅಂತ ಅಂದರೆ x 0 y 20 ಇಲ್ಲಿ ಬರ್ತದೆ, ಎಕ್ಸ್ ವೈ ಅಕ್ಷದಲ್ಲೇ ಬರುತ್ತೆ. 2, 19, 2 19 ಅಂದರೆ ಇಲ್ಲಿ ಬರುತ್ತೆ ಮಧ್ಯದಲ್ಲಿ. 4, 17, 4 17 ಅಂದರೆ ಇಲ್ಲಿ ಮಧ್ಯಕ್ಕೆ ಬರುತ್ತೆ, ಇಲ್ಲಿ ಬರುತ್ತೆ. 6, 16, 6 16 ಅಂದರೆ ಇಲ್ಲಿ ಬರುತ್ತೆ. 8, 11, 8 11 ಅಂದರೆ 12 11 ಇಲ್ಲಿ ಬರುತ್ತೆ. 8, 11 ಇಲ್ಲಿ ಬರುತ್ತೆ. 10, 5, 10 5 ಅಂದರೆ ಇಲ್ಲಿ ಬರುತ್ತೆ. 12, 3, 12, 3 ಅಂದರೆ ಇಲ್ಲಿ ಮಧ್ಯಕ್ಕೆ ಬರುತ್ತೆ. ಸೊ ಹೀಗೆ ನಾವು ಬಿಂದುಗಳನ್ನು, ಎಲ್ಲ ಬಿಂದುಗಳನ್ನು ಏನು ಮಾಡಬೇಕು, ಸೇರಿಸ್ಬೇಕು. ಸ್ಕೇಲ್ ಅಥವಾ ಬೈ ಹ್ಯಾಂಡ್. ಈ ರೀತಿಯಲ್ಲಿ ನೀವು ಬಿಂದುಗಳಿಗೆ ಸರ್ಕಲ್ ಮಾಡೋದ್ರಿಂದ ಗುರುತಿಸಿದಂಗೆ ಐಡೆಂಟಿಫಿಕೇಶನ್ ಆಗುತ್ತೆ. ನೋಡಿ ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ನಾವು ಅಧಿಕ ಇರುವ ಓಜಿವನ್ನು ರಚನೆ ಮಾಡ್ತೀವಿ. ಅಂದರೆ ಮೇಲಿನಿಂದ ಕೆಳಗಡೆ ಬರ್ತದೆ. ಈಗ ನಾವು ಸ್ಕೇಲ್ಗಳನ್ನು ಬರೆಯೋಣ. ಎಕ್ಸ್ ಅಕ್ಷ, 1 ಸೆಂಟಿಮೀಟ್ರಿಗೆ ಎಷ್ಟು ಯೂನಿಟ್ ತೆಗೆದುಕೊಂಡಿದ್ದೀವಿ? 2 ಯೂನಿಟ್ಸ್ ತೆಗೆದುಕೊಂಡಿದ್ದೀವಿ. ವೈ ಅಕ್ಷ 1 ಸೆಂಟಿಮೀಟ್ರಿಗೆ ಎಷ್ಟು ತೆಗೆದುಕೊಂಡಿದ್ದೀವಿ? 2 ಯೂನಿಟ್ಸ್ ತೆಗೆದುಕೊಂಡಿದ್ದೇವೆ. ಈಗ ನಾವು ಇಲ್ಲಿಗೆ ಹಾಕಿದರೆ ನಾವು 3 ಅಂಕದ ಪ್ರಶ್ನೆಗೆ ಓಜಿವನ್ನು ಪಡಿಬೋದು. ಇದರಲ್ಲಿ ಕೂಡ ನಮ್ಗೆ ಏನು ಕೇಳ್ತಿದ್ದಾನೆ ಅಂದರೆ ಮಧ್ಯಾಂಕವನ್ನು ಕೇಳ್ತಾನೆ. ಮಧ್ಯಾಂಕ ನಾವು ಹಿಂದಿನ ತರಗತಿಯಲ್ಲಿ ಕಡಿಮೆ ಇರೋ ಓಜಿಗೆ ನೋಡಿದ್ದೀವಲ್ಲ, ಅದೇ ಥರ ಮಾಡ್ಬೋದು. ಇಲ್ಲಿ ಎನ್ ಎಷ್ಟು ಬಂದಿದೆ? 20, n by 2, 20 by 2, 2 ಒಂದಾಳೆ 2 ಹತ್ತಾಳೆ 10 ಬಂದಿದೆ. 10 ವೈ ಅಕ್ಷದಲ್ಲಿ ಎಲ್ಲಿ ಬರ್ತದೆ ನೋಡಿ, ಇಲ್ಲಿ ಬರ್ತದೆ. ಸೊ ಸ್ಕೇಲಿಂದ ನಾವು ಡಾಟೆಡ್ ಲೈನಲ್ಲಿ ನೇರವಾಗಿ ತೊಗೊಂಬನ್ನಿ. ಸೊ ಇಲ್ಲಿ ಕೂಡ ನಮಗೆ ನೋಡಿ, ಇಲ್ಲಿ ಕೂಡ ನಮಗೆ 9 ಬಂದಿದೆ ಮಧ್ಯಾಂಕ. ಸೊ ಮಧ್ಯಾಂಕ ಮಾತ್ರ ನಮಗೆ ಚೇಂಜ್ ಆಗೋದಿಲ್ಲ, ಯಾಕಂದರೆ ದತ್ತಾಂಶಗಳು ಅವೇ ಆಗಿರೋದ್ರಿಂದ ಮಧ್ಯಾಂಕ ನಾವು ಕಡಿಮೆ ಇರುವ ಓಜಿವಿಗೆ ಕೂಡ ಮಧ್ಯಾಂಕ 9 ಬಂದಿದೆ, ಅಧಿಕ ಇರುವ ಓಜಿವಿಗೆ ಕೂಡ ನಮಗೆ 9 ಬಂದಿದೆ. ಆದ್ದರಿಂದ ನಾವು ಸುಲಭವಾಗಿ 3 ಅಂಕವನ್ನು ಪಡಿಬೋದು. ವಿದ್ಯಾರ್ಥಿಗಳೇ, ಇದನ್ನು ಪ್ರಶ್ನೆ ಈ ಓಜಿವಿಗಳಲ್ಲಿ 2 ಗ್ರಾಫ್ಗಳಿದ್ದಾವೆ. ಪರಿಪೂರ್ಣವಾಗಿ ತಾವು ವಿಡಿಯೋಗಳನ್ನು ನೀಟಾಗಿ ನೋಡಿದಲ್ಲಿ ಅರ್ಥವಾಗಿ ನೀಟಾಗಿ ಅರ್ಥ ಆಗ್ತದೆ. ನೀವು ಕೂಡ ಅಭ್ಯಾಸ ಮಾಡಿ ಯಾವುದೇ ಒಂದು ಪ್ರಶ್ನೆ ಪತ್ರಿಕೆ ಬಿಡಿಸಿ ಸುಲಭವಾಗಿ ನೀವು 3 ಅಂಕನ ಪಡಿಬೋದು. ಆದ್ದರಿಂದ ಈ ಸಂಖ್ಯಾಶಾಸ್ತ್ರ ಪಾಠದಲ್ಲಿನ 6 ಅಂಕ ಪ್ರಶ್ನೆಗಳನ್ನು ನೀವು ಸುಲಭವಾಗಿ ಗಳಿಸ್ಬೋದು ಅಂತ ಹೇಳ್ತಾ, ಇನ್ನು ಯಾರಾದರೂ ವಿದ್ಯಾರ್ಥಿಗಳು ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ, ಇನ್ನು ಏನಾದರೂ ತಮಗೆ ಸಮಸ್ಯೆಗಳು ಉಂಟಾದಲ್ಲಿ ಗಣಿತದ ಸಮಸ್ಯೆಗಳು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.